ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು, ಅಕ್ಕ ಟೈಲರಿಂಗ್ ಕ್ಲಾಸ್ನ ಸ್ಟಾಪ್ ಮಾಡಬೇಡಿ, ಆದಷ್ಟು ನಮಗೆ ಎರಡು ದಿನಕ್ಕೆ ಒಂದ್ಸಲಿ ಆದ್ರೂ ವಿಡಿಯೋ ಹಾಕಿ ಅಂತ. ತುಂಬಾ ವಾಟ್ಸಪ್ಪಲ್ಲಿ ಕೂಡ ನನಗೆ ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ರಿ. ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಯಾವುದಕ್ಕೂ ಸರಿಯಾಗಿ ವಿಡಿಯೋ ಹಾಕಕ್ಕಾಗ್ಲಿಲ್ಲ. ಹಾಗಾಗಿ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡಿ, ಫ್ರಂಟ್ ಏನಿದೆ ನಾರ್ಮಲ್ ಡೀಪ್ ನೆಕ್ ಬರುತ್ತೆ, ಹಾಗೇನೆ ಬ್ಯಾಕ್ ಅಲ್ಲಿ ಈ ರೀತಿ ಬೋಟ್ ನೆಕ್ ಬಂದು ಈ ರೀತಿ ಡೀಪ್ ಆಗಿರೋ ಅಂತ ಒಂದು ಟೆಂಪಲ್ ಡಿಸೈನ್ ಬರುತ್ತೆ. ಹಾಗೇನೆ ಇದಕ್ಕೆ ಹಾಫ್ ಸ್ಲೀವ್ ಇರುತ್ತೆ, ಹಾಗೇನೆ ಪ್ರಿನ್ಸ್ ಕಟ್ ಕೂಡ ಇರುತ್ತೆ. ಇದನ್ನ ಯಾವ ರೀತಿ ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ನೀಟಾಗಿ ಅರ್ಥ ಆಗೋ ರೀತಿ ಇದನ್ನ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ನೋಡಿ, ಇನ್ನೂ ಒಂದೇನಂದ್ರೆ ಇದು ಲೈನಿಂಗ್ ಯಾವ ಕಡೆಯಿಂದ ಫೋಲ್ಡಿಂಗ್ ಹಾಕೊಂಡ್ರೆ ಕರೆಕ್ಟ್ ಆಗಿ ಬರುತ್ತೆ ಅನ್ನೋದು ತುಂಬಾ ಜನಕ್ಕೆ ಡೌಟ್ಸ್ ಇರೋದ್ರಿಂದ ನಾನು ಆ ಲೈನಿಂಗ್ ಬಗ್ಗೆ ಕೂಡ ನಿಮಗೆ ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ. ಯಾವ ರೀತಿ ಹಾಕೊಂಡ್ರೆ ಲೈನಿಂಗ್ ಕರೆಕ್ಟ್ ಆಗಿ ಬರುತ್ತೆ ಅನ್ನೋದನ್ನೆಲ್ಲ ನಿಮಗೆ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ. ಎಲ್ಲ ಸ್ಕಿಪ್ ಮಾಡಿದ್ರೆ ಫುಲ್ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಹಾಗೇನೆ ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರತಿದಿನ ನಿಮಗೆ ಪ್ರತಿ ವಿಡಿಯೋದಲ್ಲೂ ಕೂಡ ಇದೇ ರೀತಿಯಾಗಿ ನಿಮಗೆ ಬ್ಲೌಸ್ ಕಟಿಂಗು ನೀಟಾಗಿ ಎಲ್ಲಾನು ಎಕ್ಸ್ಪ್ಲೇನ್ ಮಾಡಿ ನಾನು ನಿಮಗೆ ಎಲ್ಲ ತರಹದ ಬ್ಲೌಸ್ ಕಟಿಂಗ್ನ ಹೇಳ್ಕೊಡ್ತೀನಿ. ಖಂಡಿತ ವಿಡಿಯೋಗೆ ಲೈಕ್ ಕೊಡಿ. ಬನ್ನಿ ಹಾಗಿದ್ರೆ ಕಟಿಂಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಹೇಳಿದ್ನಲ್ಲ, ಬ್ಲೌಸು ಬ್ಯಾಕಲ್ಲಿ ಈ ತರ ಇದೆ, ಫ್ರಂಟ್ ಅಲ್ಲಿ ಈ ತರ ಇದೆ. ಆದಷ್ಟು ಇದ್ರದ್ದು ಕಟಿಂಗ್ ಹೇಗೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ಲೈನಿಂಗ್ನ ನಾನು ಯಾವ ರೀತಿ ಹಾಕ್ಕೊಂತೀನಿ ಅನ್ನೋದು ತುಂಬ ಜನಕ್ಕೆ ಕನ್ಫ್ಯೂಸ್ ಇರೋದು. ಇನ್ನೂ ಒಂದು ಏನಂದರೆ, ಈ ಥರ ಲೈನಿಂಗಲ್ಲಿ ನಿಮಗೆ ಎರಡು ಥರ ಸಿಗುತ್ತೆ. ಒಂದು ಎಂಬತ್ತು ಸೆಂಟಿಮೀಟ್ರು, ಹಾಗೆಯೇ ಒಂದು ಒಂದು ಮೀಟ್ರದ್ದು ಈ ಥರ ಸಿಗುತ್ತೆ. ನಿಮಗೆ ಫುಲ್ ಸ್ಲೀವ್ ಬೇಕು ಅಂತ ಅಂದರೆ ನೀವು ಆದಷ್ಟು ಒಂದು ಮೀಟ್ರ್ ತೊಗೋಬೇಕಾಗುತ್ತೆ. ಹಾಫ್ ಸ್ಲೀವ್ ಏನಾದರೂ ಇತ್ತು ಅಂದರೆ ನೀವು ಬೇಕಿದ್ದರೆ ಈ ಥರ ಎಂಬತ್ತು ಸೆಂಟಿಮೀಟ್ರದ್ದು ತೊಗೋಬೇಕಾಗ ತೊಗೋಬಹುದು. ನೋಡಿ, ಇದನ್ನು ಫಸ್ಟು ನಾನು ಈ ರೀತಿ ಫೋಲ್ಡ್ ಹಾಕ್ಕೊತಾ ಇದ್ದೀನಿ. ಅಂದರೆ ಕರೆಕ್ಟಾಗಿ ನೋಡಿ, ಅಂಚಂಚಿರೋದು ಈ ಕಡೆ ಇದೆ ನೋಡಿ, ಅಂಚಿರೋದೇನಿದೆ ಇಲ್ಲಿದೆ. ಈಗ ನಾನು ಇದನ್ನು ನೀಟಾಗಿ ಫ್ಲ್ಯಾಟಾಗಿ ಮಾಡಿಕೊಂಡು ಆಮೇಲೆ ಇದನ್ನೇನು ಮಾಡ್ತೀನಿ, ಇದನ್ನು ಮತ್ತೆ ಒಂದು ಸ್ಟೆಪ್ಗೆ ಹಾಕ್ಕೊತೀನಿ. ನೋಡಿ, ಈಗ ಇದು ನಮಗೆ ಫೋರ್ ಫೋಲ್ಡಿಂಗಲ್ಲಿ ಬಂದಿದೆ. ನನಗೆ ಕ್ಲೋಸ್ ಆಗಿರೋದು ನನ್ನ ಕಡೆ ಇದೆ, ಓಪನ್ ಆಗಿರೋದು ಈ ಕಡೆ ನನಗೆ ಆಪೋಸಿಟಲ್ಲಿದೆ. ಈ ರೀತಿ ಹಾಕ್ಕೊಂಡು ಸ್ಲೀವ್ ಮೆಜರ್ಮೆಂಟು ಎಷ್ಟಿದೆ ಅಂತ ಆಲ್ರೆಡಿ ನಾನು ಬಾಡಿ ಮೆಜರ್ಮೆಂಟು, ಸ್ಲೀವ್ ಮೆಜರ್ಮೆಂಟ್ ಎಲ್ಲದನ್ನು ಬರೆದು ಇಟ್ಕೊಂಡಿದ್ದೀನಿ. ಅದ್ರ ಪ್ರಕಾರನೇ ನಾನು ಹಾಕ್ಕೊತೀನಿ. ಇವ್ರಿಗೆ ಸ್ಲೀವ್ ಬೇಕಾಗಿರೋದು ರೆಡಿ ಬೇಕಾಗಿರೋದು ಮೂರುವರೆ ಇಂಚು, ಒಂದು ಇಂಚು ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡ್ರೆ ನಮಗೆ ನಾಲ್ಕೂವರೆ ಇಂಚು ಬರುತ್ತೆ. ನೋಡಿ, ನಾಲ್ಕೂವರೆ ಇಂಚಿಗೆ ಸೇಮ್. ತುಂಬ ಬಿಗಿನರ್ಸ್ಗೆ ನಿಮ್ಗೆ ಎಷ್ಟೇ ಡೌಟ್ ಇದ್ದರೂ ಕೂಡ ನೀವು ಇದರಲ್ಲಿ ಆರಾಮವಾಗಿ ಕಲಿಬೋದು. ನಾನು ಎಲ್ಲೂ ನಿಮಗೆ ಸ್ಪೀಡು ಮಾಡೋದಿಲ್ಲ. ಹಾಗೆಯೇ ನೀವು ಕೂಡ ಅಷ್ಟೇ ನೀಟಾಗಿ ನೋಡಿದ್ರಿ ಅಂದರೆ ಖಂಡಿತ ಕಲಿಬೋದು ನೀವು ಈ ಥರ ಬ್ಲೌಸ್ನ ಕಟಿಂಗ್ ಮಾಡೋದನ್ನೆಲ್ಲ. ನೋಡಿ, ನಿಮ್ಗೇನಾದರೂ ಸ್ಲೀವ್ದು ಡೌನಿಂಗ್ ಎಷ್ಟಿದೆ ಅಂತ ನಮಗೆ ಗೊತ್ತಾಗಲ್ಲ ಅಂತ ಏನಾದರೂ ನೀವು ಅಂತ ಇದ್ದರೆ ನೋಡಿ, ಇಲ್ಲಿ ಹಾಫ್ ಇಂಚ್ನ ಬಿಡಬೇಕಾಗತ್ತೆ ನೀವು.
ನೋಡಿ ಯಾವ ರೀತಿ ಇದೆ ಅಂತ. ಹಾಫ್ ಇಂಚ್ನ ಇಲ್ಲಿ ಬಿಟ್ಟು ಈ ಥರ ಒಂದು ಮಾರ್ಕ್ ಮಾಡಬೇಕಾಗತ್ತೆ. ಇದು ಸ್ಟಿಚಿಂಗು ಇಲ್ಲಿದೆ, ಹಾಫ್ ಇಂಚು ನಮಗೆ ಮೇಲಕ್ಕೆ ಮಾರ್ಕ್ ಬೇಕಾಗುತ್ತೆ. ಆ ನಂತರ ಇಲ್ಲಿ ಒಂದು ಮಾರ್ಕ್, ಇಲ್ಲಿ ಒಂದು ಮಾರ್ಕ್, ಈ ಥರ ಹಾಕ್ಕೊಂಡಾಗ ನಮ್ಗೆ ಏನಾಗುತ್ತೆ, ಎಷ್ಟು ಬೇಕಾಗಿದೆ ನಮಗೆ ಮೆಜರ್ಮೆಂಟ್ ಅನ್ನೋದೆಲ್ಲ ಇದರಲ್ಲಿ ನೀಟಾಗಿ ಗೊತ್ತಾಗುತ್ತೆ. ಆ ನಂತರ ಈ ಥರ ಸ್ಕೇಲ್ ಇತ್ತು ಅಂದರೆ ನೀವು ಈ ಸ್ಕೇಲ್ನೇ ಯೂಸ್ ಮಾಡಿಕೊಂಡು ಇದಕ್ಕೆ ಹಾಕ್ಕೋಬೋದು. ನೋಡಿ, ನಾನು ಫಸ್ಟು ಇಲ್ಲಿ ಒಂದು ಲೈನ್ ಇದೆಯಲ್ಲ ಇದಕ್ಕೆ ಹಾಕ್ಕೊತೀನಿ ಈ ಥರ. ಆನಂತರ ಇದು ಇದೇ ಸ್ಕೇಲ್ನ ನಾನು ಒಂಚೂರು ಇಲ್ಲಿ ಆರೋ ಮಾರ್ಕ್ ಟೈಪ್ ಮಾರ್ಕ್ ಇದೆ ನೋಡಿ, ಇದ್ರ ಮೇಲಕ್ಕೆ ನಾನು ಇಲ್ಲಿ ಇದನ್ನು ಸ್ವಲ್ಪ ಹಿಂದಕ್ಕೆ ಎಳ್ಕೊತೀನಿ. ನೋಡಿ, ಈಗ ನಿಮಗೆ ಎರಡು ಶೇಪ್ ಕೂಡ ಯಾವುದೇ ರೀತಿ ಆಲ್ಟ್ರೇಷನ್ ಇಲ್ಲದೆ ಇರೋ ರೀತಿ, ರಿಂಕಲ್ಸ್ ಬರದೇ ಇರೋ ರೀತಿ ನಿಮಗೆ ಸ್ಲೀವ್ ಅನ್ನೋದು ಮಾರ್ಕ್ ರೆಡಿ ಆಗುತ್ತೆ. ಈಗ ನಾನು ಇದನ್ನು ಸೇಮ್ ಏನು ಮಾರ್ಕ್ ಹಾಕಿದ್ದೀನಿ ಅದೇ ಪ್ರಕಾರವಾಗಿ ನಾನು ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನಂತರ ಫ್ರಂಟ್ದು ನಾನು ಇದನ್ನು ತೆಗಿತಾ ಇದ್ದೀನಿ, ಶೇಪ್ ತೆಗಿತಾ ಇದ್ದೀನಿ ಫ್ರಂಟ್ ಪಾರ್ಟ್ದು. ಆಮೇಲೆ ನೋಡಿ ಸೆಂಟರ್ ನ್ಯಾಚ್ನ ಹಾಕ್ತಾ ಇದ್ದೀನಿ. ಆನಂತರ ಇಲ್ಲಿ ಫ್ರಂಟ್ ನ್ಯಾಚ್ ಹಾಕ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಬಂದು ನಾನು ಫಿಟ್ಟಿಂಗ್ ನ್ಯಾಚ್ನ ಹಾಕ್ಕೊತಾ ಇದ್ದೀನಿ. ಕಂಪಲ್ಸರಿ ನೀವು ಕೂಡ ಅಷ್ಟೇ ಈ ರೀತಿ ಎಲ್ಲ ನ್ಯಾಚ್ಗಳನ್ನ ಹಾಕ್ಕೊಂಡಾಗ ನಿಮಗೆ ಕೆಲಸ ತುಂಬ ಈಸಿ ಆಗುತ್ತೆ. ಹಾಗಾಗಿ ಈ ರೀತಿ ಹಾಕ್ಕೊಳ್ಳೋದು ತುಂಬಾ ಅವಶ್ಯಕತೆ. ಇದು ಏನಾದರೂ ನಿಮಗೆ ಜಾಸ್ತಿ ಅನಿಸ್ತು ಅಂದರೆ ಒಂಚೂರು ಬೇಕಿದ್ದರೆ ಇಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ನಮಗೆ ಸ್ಲೀವ್ ಅನ್ನೋದು ರೆಡಿಯಾಗಿದೆ. ಈಗ ನಾನು ಫ್ರಂಟ್ ಬ್ಯಾಕು ಯಾವ ರೀತಿ ಅಂತ ಇದರಲ್ಲಿ ಹೇಳ್ತೀನಿ ನೋಡಿ. ಇದೇ ಲೈನಿಂಗ್ನ ನಾನೀಗ ಈ ರೀತಿ ಫೋಲ್ಡಿಂಗ್ನ ಹಾಕ್ಕೊತೀನಿ. ನೋಡಿ, ಈ ಥರ ಈ ಥರ ಫೋಲ್ಡಿಂಗ್ ಹಾಕ್ಕೊಂಡಾಗ ನಮಗೆ ಎಷ್ಟಿರಬೇಕು, ಇದು ಎಲ್ಲ ಸೇರಿ ರೆಡಿ ನನಗೆ ಹತ್ತು ಇಂಚು ಬೇಕಾಗಿದೆ. ಇದು ಹತ್ತು ಇಂಚು ಇಲ್ಲಿ ನಾನು ಹಾಕ್ಕೊತಾ ಇದ್ದೀನಿ. ಇದು ತುಂಬ ಸಣ್ಣ ಅಳತೆ ಆಗಿರೋದ್ರಿಂದ ನೋಡಿ ನೀವು ಹಾಕ್ಕೋಬೋದು. ಹತ್ತು ಇಂಚು, ಈಗ ಎರಡು ಇಂಚು ನಾನು ಇದರಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಹತ್ತು ಇಂಚಿಗೆ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಇನ್ನೂ ಒಂದೇನು ಅಂತ ಅಂದರೆ, ಇದು ಮೂವತ್ತೆರಡು ಇಂಚು ಎದೆ ಸುತ್ತಳತೆ ಬರೋವಂಥ ಬ್ಲೌಸ್ಗೆ ಈ ಥರ ಡೀಪ್ ನೆಕ್ಕು ಫ್ರಂಟಲ್ಲಿ, ಬ್ಯಾಕಲ್ಲಿ ಬೋಟ್ ನೆಕ್ ಇರೋದಕ್ಕೆ ಎಷ್ಟು ನಾವು ಶೋಲ್ಡರ್ನ ತಗೋಬೇಕು ಅಂತ ಇದರಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಈಗ ನಾನು ಇದನ್ನು ಕಟ್ ಮಾಡ್ಕೊತೀನಿ. ಇದು ಸು ಇದು ತುಂಬಾ ಸಿಂಪಲ್ ಮೆಥಡ್ ಇದು. ಇದರಲ್ಲಿ ಫ್ರಂಟು ಬ್ಯಾಕು ನೀವೇನು ಎಕ್ಸ್ಟ್ರಾ ತಗೋಬೇಕು ಅನ್ನೋ ಅವಶ್ಯಕತೆ ಏನೂ ಇರೋದಿಲ್ಲ. ನಾರ್ಮಲಾಗಿ ನೀವು ಇದನ್ನು ಎಲ್ಲ ಒಂದೇ ಸಲಿಗೆನೆ ಕಟ್ ಮಾಡ್ಕೋಬೋದು. ಅಷ್ಟು ಈಸಿಯಾಗಿ ರೆಡಿ ಆಗುತ್ತೆ ಇದು.
ನೋಡಿ, ಇಷ್ಟು ರೆಡಿ ಆದಮೇಲೆ ಈಗ ನಾನಿಲ್ಲಿ ಉದ್ದ ಬಂದು ಹದಿನಾಲ್ಕು ಇಂಚಿಗೆ ಇಟ್ಕೊತಾ ಇದ್ದೀನಿ. ಅಂದರೆ ಒಂದು ಇಂಚು ನಾನಿಲ್ಲಿ ಎಕ್ಸ್ಟ್ರಾನ ತೊಗೊಂಡಿದ್ದೀನಿ. ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಾಗ ಹದಿಮೂರು ಇತ್ತು ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಹದಿನಾಲ್ಕು ಇಂಚ್ ಆಗುತ್ತೆ. ಈಗ ಎಡಗಡೆಯಿಂದ ನಾನು ಇದನ್ನು ಈ ಕಡೆಗೆ ಫೋಲ್ಡಿಂಗ್ನ ಮಾಡ್ಕೊತೀನಿ. ನೋಡಿ, ಈ ರೀತಿ ಕರೆಕ್ಟಾಗಿ ಇಷ್ಟು. ತುಂಬ ಅಂದರೆ ತುಂಬ ಸಿಂಪಲ್. ಯಾರು ಬೇಕಿದ್ರೂ ನೀವು ಸ್ಟಾರ್ಟಿಂಗ್ ಟೈಲರಿಂಗ್ ಕಲಿತಾ ಇದ್ದೀರಾ ಅಂತಂದರೆ ಖಂಡಿತ ಕಲಿಬೋದು. ಇದು ಸಣ್ಣ ಸೈಜ್ ಆಗಿರೋದ್ರಿಂದ ನಿಮಗೆ ಈಸಿಯಾಗಿ ಕೂಡ ನಿಮಗೆ ಅರ್ಥ ಆಗುತ್ತೆ ಇದು. ನೋಡಿ, ಇದರಲ್ಲಿ ನಾನು ಶೋಲ್ಡರ್ ಬಂದು ಆರು ಇಂಚಿಗೆ ತೊಗೊತಾ ಇದ್ದೀನಿ. ಆರು ಇಂಚು ಶೋಲ್ಡರ್ನ ತೊಗೊಂಡಿದ್ದೀನಿ. ಹಾಗೇನೆ ಹಾರ್ಮೋಲ್ ಬಂದು ಆರು ಇಂಚಿಗೆ ತೊಗೊಂಡಿದ್ದೀನಿ ನಾನು. ನೋಡಿ, ಆರು ಇಂಚು. ಇಲ್ಲಿ ಇನ್ನೂ ಒಂದು ಮಾರ್ಕ್ ಹಾಕ್ಕೊತೀನಿ ನಾನು. ಅಂದರೆ cross belt, waist belt, cross ಪಟ್ಟಿ ಏನಂತೀರ ಎಲ್ಲದು ಒಂದೇ ಕ್ರಾಸ್ ಬೆಲ್ಟ್. ಇದನ್ನು ಇದ್ರದ್ದು ಕೂಡ ನಾನು ಮಾರ್ಕ್ನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಸ್ಟ್ರೈಟಾಗಿ ಲೈನ್ ಬರಲಿ ಅನ್ನೋದಕ್ಕೆ ಇಲ್ಲಿ ಒಂದು ಲೈನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ನೋಡಿ, ಇಲ್ಲಿ ಬಂದು ನಾನು ನೆಕ್ ಬಿಡ್ತು ಅಂದರೆ ಕತ್ತಿನ ಅಗಲ ಮೂರು ಇಂಚಿಗೆ ತೊಗೊಂಡಿದ್ದೀನಿ. ನಂತರ ಫ್ರಂಟ್ ನೆಕ್ ಬಂದು ನಾನು ಆರು ಇಂಚಿಗೆ ತೊಗೊತಾ ಇದ್ದೀನಿ. ಇಲ್ಲಿ ಒಂದು ಸೇಮ್ ಕ್ರಾಸ್ ಬೆಲ್ಟ್ದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಈ ಮಾರ್ಕ್ನೆಲ್ಲ ಕೂಡಿಸಿದಾಗ ನಮಗೆ ಕರೆಕ್ಟಾಗಿ ಏನಂತ ಅರ್ಥ ಆಗುತ್ತೆ. ಆಲ್ರೆಡಿ ಸ್ವಲ್ಪ ಗೊತ್ತಿರೋರ್ಗಾದರೆ ಟೈಲರಿಂಗ್ ಟಚ್ ಇದ್ದರೆ ನಿಮ್ಗಿನ್ನೂ ಈಸಿಯಾಗಿ ಅರ್ಥ ಆಗುತ್ತೆ ಇದು. ಈ ಮೆಥಡ್ನ ನೀವು ಫಾಲೋ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ಕಟಿಂಗ್ ಸ್ಪೀಡ್ ಆಗೋ ಮೆಥಡ್ ಇದು. ನೋಡಿ, ಈಗ ನಾನು ಇದಕ್ಕೂ ಕೂಡ ಇಲ್ಲಿ ಲೈನ್ನ ಹಾಕ್ಕೊತೀನಿ. ಈಗ ನಾನು ಮಾಡ್ತಾ ಇರೋದು ಇದು ಬ್ಯಾಕ್ದಲ್ಲ, ಫ್ರಂಟ್ ಪಾರ್ಟ್ದು ಮಾರ್ಕಿಂಗ್ ಮಾಡ್ತಾ ಇರೋದು. ಇದು ಕೂಡ ಇಲ್ಲಿ ಮಾರ್ಕ್ನ ಹಾಕ್ಕೊತೀನಿ. ಆಮೇಲೆ ನೋಡಿ, ಇಲ್ಲಿ ನಮಗೆ ಮೂರು ಇಂಚು ಕ್ರಾಸ್ ಬೆಲ್ಟ್ ಬೆಲ್ಟ್ ಶೇಪ್ಗೆ ಏನು ತೆಗಿತೀವೋ ಅದೇ ರೀತಿ ಇಲ್ಲಿ ನಾನು ಮೂರು ಇಂಚಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ನಮಗೆ ಟಕ್ಸ್ ಪಾಯಿಂಟ್ ಎಷ್ಟು ಬರ್ತಾ ಇದೆ ಅಂತಂದರೆ ಒಂಬತ್ತುವರೆ ಇಂಚಿಗೆ ಬರ್ತಾ ಇದೆ. ಒಂಬತ್ತುವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈ ಒಂಬತ್ತುವರೆ ಮಾರ್ಕ್ ಏನಿದೆ ಈ ರೀತಿ ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಳ್ಳಿ. ಇಲ್ಲಿ ಮೂರು ಇಂಚು ತೊಗೊಂಡಿರ್ತೀವಿ, ಇಲ್ಲಿ ಬಂದು ಮೂರುವರೆ ಇಂಚಿಗೆ ನಾನು ತೊಗೊತಾ ಇದ್ದೀನಿ. ನೋಡಿ, ಮೂರುವರೆ ಇಂಚಿಗೆ ಇಲ್ಲಿ ಒಂದು ಮಾರ್ಕ್ನ ಹಾಕ್ಕೊಂಡಿದ್ದೀನಿ. ಈಗ ನಾವು ಇದನ್ನೆಲ್ಲ ಕೂಡಿಸ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಒಂದೂವರೆ ಇಂಚಿಗೆ ತಗೊತಾ ಇದ್ದೀನಿ. ಯಾಕೆ ಅಂದರೆ ಇಲ್ಲಿ ನಾವು ಕಟ್ಟಿಂಗ್ ಮಾಡೋದ್ರಿಂದ ನಾವು ಅಟ್ಯಾಚ್ ಮಾಡುವಾಗ ಸ್ಟಿಚಿಂಗಿಗೆ ಅರ್ಧ ಇಂಚು ಇದರಲ್ಲಿ ಬಿಟ್ಟರು ಕೂಡ ನಮಗೆ ಎಷ್ಟಾಗುತ್ತೆ, ಇದು ಎರಡು ಇಂಚ್ ಆಗುತ್ತೆ. ಒಂದೂವರೆ ಇಂಚಿಗೆ ನಾವು ಕಟ್ ಮಾಡಿಕೊಂಡಾಗ ಎರಡು ಇಂಚು ಮಾರ್ಜಿನ್ ಬಂದಿರುತ್ತೆ. ಹಾಗಾಗಿ ನಾನು ಇದನ್ನು ಇಷ್ಟಕ್ಕೆ ಹಾಕಿದ್ದೀನಿ. ಇದನ್ನು ನೋಡಿ, ಇದನ್ನು ಇದನ್ನು ಈ ರೀತಿ ಸ್ಟ್ರೈಟಾಗಿ ಲೈನ್ನ ಹಾಕ್ಕೊತೀನಿ. ಈ ಕಡೆ ಲೈನ್ ಏನು ಮಾಡಬೇಕು, ಒಂದು ಇಂಚ್ವರೆಗೂ ಈ ಥರ ಹಾಕ್ಕೋಬೇಕು. ನೋಡಿ, ಒಂದು ಇಂಚ್ವರೆಗೂ ಈ ಥರ ಹಾಕ್ಕೊಂಡು ಆಮೇಲೆ ಇದಕ್ಕೆ ಕುಡಿಸ್ಕೋಬೇಕು ಈ ಥರ. ಈ ಥರ ಇದನ್ನು ಕುಡಿಸ್ಕೊಂಡು ಈ ರೀತಿ ಬಂತು ಅಂದರೆ ಅಷ್ಟೇ, ನಮ್ಮದು ಸಿಂಪಲ್ ಪ್ರಿನ್ಸ್ ಕಟ್ಟು ರೆಡಿ ಆಗುತ್ತೆ. ಈಗ ನಾನು ಹಾರ್ಮೋಲ್ ಸ್ಕೇಲಿಂದ ಫ್ರಂಟ್ ನೆಕ್ಕು ಹಾಗೇನೆ ಹಾರ್ಮೋಲ್ದು ಕೂಡ ನಾನು ಮಾರ್ಕ್ನ ಹಾಕ್ಕೊತೀನಿ ನೋಡಿ. ಇದು ಫ್ರಂಟಲ್ಲಿ ನೀವು ಯಾವ ಥರ ಬೇಕಿದ್ರೂ ಹಾಕ್ಕೋಬೋದು, ವಿ ಶೇಪ್ ಹಾಕ್ಕೋಬೋದು, ರೌಂಡ್ ಹಾಕ್ಕೋಬೋದು, ಯಾವ ಥರ ಹೇಳಿರ್ತಾರೋ ಆ ರೀತಿಯಾಗಿ ಇದನ್ನು ಹಾಕ್ಕೋಬೋದು. ಇದನ್ನು ನೋಡಿ, ನಾನು ಫ್ರಂಟ್ಗೆ ಫ್ರಂಟ್ ಹಾರ್ಮೋಲ್ ಶೇಪ್ ಬಂದು ಒಂದು ಇಂಚ್ ಗ್ಯಾಪ್ ಇರೋ ರೀತಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಈ ಬ್ಯಾಕಲ್ಲಿ ನಾವು ಹದಿನಾಲ್ಕು ಇಂಚಿಗೆ ತಗೊಂಡಿದ್ವಿ. ಈಗ ನಾನು ಫ್ರಂಟಲ್ಲಿ ಬಂದು ಹದಿನೈದು ಇಂಚಿಗೆ ತಗೊತಾ ಇದ್ದೀನಿ, ಒಂದು ಇಂಚು ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಇದು ಆಮೇಲೆ ನಮಗೆ ಸ್ಟಿಚಿಂಗ್ ಮಾಡುವಾಗ ಪಟ್ಟಿ ಅಟ್ಯಾಚ್ ಮಾಡೋದಕ್ಕೆ ಈಸಿ ಆಗಲಿ ಅಂತ ನಾನು ಈಗ ಇದರಲ್ಲೇನೆ ನಮಗೆ ಪಟ್ಟಿ ಕೂಡ ಸಿಗುತ್ತೆ ಇದು. ಆಮೇಲೆ ನೋಡಿ, ಇದು ಏನಿದೆ ಈ ಮಾರ್ಕ್ನ ಈ ರೀತಿ ಹಾಕ್ಕೋಬೇಕು ನಾವು. ಈಗ ನಾನು ಒಂದೊಂದೇ ಕಟ್ ಮಾಡ್ತೀನಿ. ಈಗ ನಾನು ಫಸ್ಟ್ ಕಟ್ ಮಾಡ್ತಾ ಇರೋದು ಫ್ರಂಟ್ ನೆಕ್ನ ಯಾವ ರೀತಿ ಮಾರ್ಕ್ ಹಾಕಿದ್ದೀವಿ ಸೇಮ್ ಅದೇ ಥರನೇ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಹಾರ್ಮೋಲ್ ಕಟ್ ಮಾಡ್ತಾ ಇದ್ದೀನಿ. ಫ್ರಂಟ್ ಪಾರ್ಟ್ದು ಒಂದು ಇಂಚ್ವರೆಗೂ ಕಟ್ ಮಾಡಿ ಫ್ರಂಟ್ ಪಾರ್ಟು ಸಪ್ರೇಟ್ ಮಾಡಿಕೊಂಡು ಮುಂಭಾಗದಲ್ಲಿ ಏನು ಶೆ ಮಾರ್ಕ್ ಹಾಕಿದೀವೋ ಅದೇ ಮಾರ್ಕ್ಗೆ ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನೋಡಿ, ಬ್ಯಾಕ್ದನ್ನು ಅಷ್ಟೇ ನೀವು ಅರ್ಧ ಇಂಚು ಗ್ಯಾಪ್ ಬರೋ ಥರ ಹಾಕ್ಕೋಬೇಕಾಗತ್ತೆ. ಅರ್ಧ ಇಂಚು ನೋಡಿ, ಇದಕ್ಕೆ ಇದಕ್ಕೆ ಅರ್ಧ ಇಂಚು ಡಿಫ್ರೆನ್ಸ್ ಇರುತ್ತೆ ಇಲ್ಲಿ. ಈಗ ನಾನು ಇದನ್ನು ಕೂಡ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಆಮೇಲೆ ನಾನು ಈಗೇನು ಕಟ್ ಮಾಡ್ತಾ ಇದ್ದೀನಿ, ಈ ಪ್ರಿನ್ಸ್ ಕಟ್ ಮಾಡ್ತಾ ಇದ್ದೀನಿ. ಯಾವಾಗೂ ಅಷ್ಟೇ ನಾವು ಫಸ್ಟು ಈ ಕಡೆ ಇರೋವಂಥ ಶೇಪ್ನ ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ. ಇದು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡ್ಬಿಡ್ಬೇಕು ನಾವು. ಆನಂತರ ನೋಡಿ, ಇದು ಏನಿದೆ ಸೇಮ್ ಇದೇ ಥರನೇ ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ಖಂಡಿತ ನಾವು ಸ್ಮಾಲ್ ಆಗಿ ಒಂದು ನ್ಯಾಚ್ನ ಹಾಕ್ಕೊಂಡಿರ್ಬೇಕು. ಈ ಶೇಪು ಆಮೇಲೆ ಈ ಫ್ರಂಟಲ್ಲಿ ಇಲ್ಲಿರುತ್ತೆ ನೋಡಿ, ಈ ಈ ಮಾರ್ಕು ಈ ಮಾರ್ಕ್ ಬರೋ ಥರ, ಅಂದರೆ ಮಾರ್ಕ್ ಆಮೇಲೆ ನಮಗೆ ಕಾಣಿಸದೆ ಹೋದ್ರೂ ನಾವು ಈ ರೀತಿ ಸಣ್ಣದಾಗಿ ನ್ಯಾಚ್ ಹಾಕ್ಕೊಳ್ಳೋದ್ರಿಂದ ಈ ಸ್ಟಿಚಿಂಗಲ್ಲಿ ಈ ನ್ಯಾಚು ಈ ನ್ಯಾಚು ಕರೆಕ್ಟಾಗಿ ಕೂಡಬೇಕಿದು. ಆಗ ಇದು ಪ್ರಿನ್ಸ್ ಕಟ್ ಕರೆಕ್ಟಾಗಿ ಬರುತ್ತೆ ನಮಗೆ ನೋಡಿ. ಇಷ್ಟಾದಮೇಲೆ ನಾನು ಇದು ಶೋಲ್ಡರ್ನ ಓಪನ್ ಮಾಡ್ಕೊತಾ ಇದ್ದೀನಿ.
ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಈಗ ಬ್ಯಾಕಲ್ಲಿ ನಾನು ಹಾಕ್ತಾ ಇದ್ದೀನಿ. ಬ್ಯಾಕಲ್ಲಿ ಅವರು ಸ್ವಲ್ಪ ನಾಲ್ಕು ಇಂಚ್ವರೆಗೂ ಬರಲಿ ಅಂತ ಹೇಳಿದ್ದಾರೆ. ಅಂದರೆ ತುಂಬ ಕತ್ತಿಗೆ ಮೇಲೆ ಜಾಸ್ತಿ ಬೇಡ ಅಂತ ಅಂದಿರೋದಕ್ಕೆ ನಾನು ನಾಲ್ಕು ಇಂಚಿಗೆ ತೊಗೊತಾ ಇದ್ದೀನಿ. ಅವ್ರಿಗೆ ಟೋಟಲ್ ನೆಕ್ ಬೇಕಾಗಿರೋದು ಹತ್ತು ಇಂಚು ಬೇಕಾಗಿದೆ. ಟೋಟಲ್ ನೆಕ್ ಹತ್ತು ಇಂಚಿಗೆ ಹಾಕ್ಕೊತಾ ಇದ್ದೀನಿ. ಸೇಮ್ ಅಗಲ ಏನು ಮೂರು ಇಂಚು ತೊಗೊಂಡಿದ್ವಿ ನಾವು, ಅದನ್ನೇ ಹಾಕ್ಕೊತಾ ಇದ್ದೀನಿ. ಮುಂಭಾಗದಲ್ಲಿ ಫ್ರಂಟ್ ನೆಕ್ ವಿಡ್ತ್ ತಗೊಂಡಿದ್ದು ಮೂರು ಇಂಚು, ಸೇಮ್ ಅದೇ ರೀತಿ ಇದರಲ್ಲೂ ಕೂಡ ನಾನು ಮೂರು ಇಂಚಿಗೆ ತಗೊತಾ ಇದ್ದೀನಿ. ಈಗ ಇಲ್ಲಿ ಮಾರ್ಕ್ ಏನಿದೆ ಇದರಲ್ಲಿ ಮತ್ತೆ ಅರ್ಧ ಇಂಚು ನಾವು ಬಿಡಬೇಕಾಗತ್ತೆ. ಇದು ಮಾತ್ರ ಫ್ರೆಂಡ್ಸ್ ನೀವು ಯಾವುದೇ ಕಾರಣಕ್ಕೂ ಮರೆಯೋ ಹಾಗಿಲ್ಲ. ಇದು ಅರ್ಧ ಇಂಚು ಬಿಟ್ಟುನೇ ನೀವು ನೆಕ್ಸ್ಟ್ ಹಾಕ್ಕೋಬೇಕಾಗತ್ತೆ. ಯಾಕೆ ಅಂದರೆ ಇದು ಸ್ಟಿಚಿಂಗಲ್ಲಿ ನಮಗೆ ಬೇಕೇ ಬೇಕು ಖಂಡಿತ. ಈ ಶೇಪ್ ಒಂದಕ್ಕೊಂದು ಟೈಯಿಂಗ್ ಮಾಡಿದಾಗ ಈ ಶೇಪ್ ಏನಿದೆ ಕರೆಕ್ಟಾಗಿ ಟಚ್ ಆಗಬೇಕು, ಕೂಡಬೇಕು ಅದಕ್ಕೆ ಅನ್ನೋ ಹಾಗಿದ್ರೆ ನೀವು ಖಂಡಿತ ಅರ್ಧ ಇಂಚ್ ಇಲ್ಲಿ ಬಿಡಲೇಬೇಕು. ನೋಡಿ, ಇಲ್ಲಿ ನಮಗೆ ಈ ಥರ ರೌಂಡ್ ನೆಕ್ ಬರುತ್ತೆ. ಇಲ್ಲಿ ರೌಂಡ್ ನೆಕ್ ಬಂದು ಆ ನಂತರ ಈ ಸ್ಕೇಲಿಂದ ಇಲ್ಲಿ ರೌಂಡ್ನ ಹಾಕ್ ಸ್ಟ್ರೈಟಾಗಿ ಲೈನ್ನ ಹಾಕ್ಕೊತೀನಿ ನಾನು. ನೋಡಿ, ಈ ಥರ ನೆಕ್ ಕ್ರಿಯೇಟ್ ಆಗುತ್ತೆ ಇದು. ಈ ಥರ ನೆಕ್ ಅಳತೆ ಬ್ಲೌಸಲ್ಲೂ ಕೂಡ ಇದೇ ನೆಕ್ ಇರೋದ್ರಿಂದ ನಾನು ಇದನ್ನು ಈ ಥರ ಹಾಕಿದ್ದೀನಿ. ನಾವು ನಾರ್ಮಲ್ ಆಗಿ ಡೀಪ್ ನೆಕ್ ಇರುವಾಗ ಸ್ಕೇಲ್ನ ಈ ರೀತಿ ಇಟ್ಕೊಂಡು ಹಾಕ್ತೀವಿ ಮಾಮೂಲಿ ಬ್ಲೌಸ್ಗಾದರೆ. ಈ ಬ್ಲೌಸಲ್ಲಿ ಅಂತಂದರೆ ನಮಗೇನಾಗುತ್ತೆ, ಬೋಟ್ ನೆಕ್ ಇರೋದ್ರಿಂದ ಸ್ವಲ್ಪ ನಾವು ನೆಕ್ಕನ್ನ ಈ ರೀತಿ ಹಾಕ್ಕೋಬೇಕಾಗತ್ತೆ. ಈಗ ನಾನು ಇದನ್ನು ಕೂಡ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಈ ಅರ್ಧ ಇಂಚು ಬಿಟ್ಟು ನೆಕ್ ಏನು ಡ್ರಾ ಮಾಡ್ಕೊಂಡಿದ್ದೀವಿ ನಾವು, ಈ ನೆಕ್ ಬ್ಯಾಕ್ ನೆಕ್ ಇದನ್ನು ಕೂಡ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾನೇ ಸಿಂಪಲ್ ಇದು. ನೀವೇನಾದರೂ ಸ್ಟಿಚಿಂಗ್ ವಿಡಿಯೋ ಬೇಕು ಅಕ್ಕ ಅಂತಂದರೆ ಖಂಡಿತ ನಾನು ಇದ್ರದ್ದು ನಿಮಗೆ ಸ್ಟಿಚಿಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿಕೊಡ್ತೀನಿ. ನೋಡಿ, ಇದೆಲ್ಲ ನಮಗೆ ರೆಡಿ ಆಗಿತ್ತು. ಇದು ನಮಗೆ ಫ್ರಂಟಲ್ಲಿ ಪಟ್ಟಿ ಹಚ್ಚೋದಕ್ಕೆ ಈ ಥರ ನೀವು ಪ್ರಿನ್ಸ್ ಕಟ್ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂತಂದರೆ ಖಂಡಿತ ನೀವು ಪಟ್ಟಿ ಅಟ್ಯಾಚ್ ಮಾಡಬೇಕು. ಇಲ್ಲಾಂದರೆ ಕ್ರಾಸ್ ಬೆಲ್ಟ್ ಬಂದು ಪ್ರಿನ್ಸ್ ಕಟ್ ಮಾಡ್ತೀವಿ ಅಂದರೆ ಅದಕ್ಕೆ ನಾ ಇರೋದಿಲ್ಲ, ಆಲ್ರೆಡಿ ಕ್ರಾಸ್ ಬೆಲ್ಟ್ ಬಂದ್ಬಿಟ್ಟಿರುತ್ತೆ. ಈಗ ಈ ಥರ ಒಂದು ಇದು ವರ್ಕ್ ಹಾಕ್ಸ್ತಾರಲ್ಲ ಆ ಥರ ಶೈನಿಂಗ್ ಬ್ಲೌಸ್ ಇದು. ಮೊದಲಿಗೆ ನಾನು ಏನು ಮಾಡ್ತೀನಿ, ಸ್ಲೀವ್ನ ತೆಗೆದ್ಬಿಡ್ತೀನಿ. ಆಗ ನಮಗೆ ಇನ್ನು ಮಿಕ್ಕಿರೋ ಪಾರ್ಟ್ ತೆಗಿಯೋಕ್ಕೆ ಈಸಿ ಆಗುತ್ತೆ. ಸ್ಲೀವ್ನು ಕೂಡ ನೋಡಿ ನಾನು ಯಾವ ಥರ ಹಾಕ್ಕೊತಾ ಇದ್ದೀನಿ ಅಂತ ಈ ರೀತಿ ನೋಡಿ, ಈ ರೀತಿ ಇದೆ. ಇದ್ರ ಮೇಲೆ ನಾನು ಸ್ಲೀವ್ನ ಹಾಕ್ಕೊತಾ ಇದ್ದೀನಿ.
ನಿಮಗೆ ಯಾವ ಕಡೆಯಿಂದ ಹಾಕ್ಕೊಂಡ್ರೆ ಬಟ್ಟೆ ಕರೆಕ್ಟಾಗಿ ಆಗುತ್ತೆ, ಲೈನಿಂಗಿಗೂ ನಮಗೂ ಇದಕ್ಕೂ ಕರೆಕ್ಟ್ ಬರುತ್ತೆ ಅನ್ನೋದನ್ನೆಲ್ಲ ನೀವು ಖಂಡಿತ ನೋಡ್ಕೊಳ್ಳೇಬೇಕು. ಸುಮ್ಮನೆ ಮುಂದೆ ಈಗ ಸ್ಲೀವ್ ತೆಗೆದ್ಬಿಟ್ವಿ, ಬಾ ಇದು ಬಾಡಿ ಪಾರ್ಟಿಗೆ ಏನಾದರೂ ಕಡಿಮೆ ಬರ್ತಾ ಇದೆ ಅನ್ನೋ ಹಾಗಿದ್ರೆ ನೀವು ಆದಷ್ಟು ಈ ಮೇನ್ ಬಟ್ಟೆ ಏನಿರುತ್ತೆ ಇದನ್ನು ಕಟ್ ಮಾಡೋಕೆ ಮುಂಚೆನೇ ನೀವು ಎಲ್ಲ ಕಡೆನೂ ಬಟ್ಟೆ ಹಿಡಿದು ನೋಡಬೇಕಾಗತ್ತೆ. ಇದೇನೋ ಹಾಫ್ ಸ್ಲೀವು ಹೆಂಗೆ ಹಾಕ್ಕೊಂಡ್ರು ನಮಗೆ ಬಂದ್ಬಿಡುತ್ತೆ. ಫುಲ್ ಸ್ಲೀವ್ ಇದ್ದಾಗ ಯಾವ ಕಡೆ ಹಾಕ್ಕೊಂಡಾಗ ನಮಗೆ ಎಲ್ಲ ಪೀಸ್ಗೂ ಶಾರ್ಟೇಜ್ ಇಲ್ದಿರ ಕರೆಕ್ಟಾಗಿ ಬರುತ್ತೆ ಅನ್ನೋದನ್ನ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಇದನ್ನು ಸ್ಲೀವ್ನ ತೆಗಿತಾ ಇದ್ದೀನಿ. ಈಗ ಅದೇ ಸೈಡ್ ನಾನು ಯಾವ ಥರ ಹಾಕ್ಕೊತಾ ಇದ್ದೀನಿ ನೋಡಿ, ಇದನ್ನು ಈ ಕಡೆ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಬಟ್ಟೆ ಎಲ್ಲ ಕಡೆ ಕರೆಕ್ಟಾಗಿ ಮಾಡಿಕೊಂಡು ಫಸ್ಟಿಗೆ ನಾವು ಏನು ತೆಗಿಬೇಕು ಇದರಲ್ಲಿ ಅಂತಂದರೆ ಬ್ಯಾಕ್ ಪಾರ್ಟ್ನ ತೆಗಿಬೇಕಾಗತ್ತೆ. ನೋಡಿ, ನಾನು ಎಲ್ಲೂ ನಿಮಗೆ ಸ್ಕಿಪ್ ಕೂಡ ಮಾಡಿಲ್ಲ. ಎಷ್ಟು ಎಷ್ಟು ಬೇಗ ಬ್ಲೌಸ್ ಕಟ್ಟಿಂಗ್ನ ಮಾಡ್ಕೋಬಹುದು. ಈ ಮೆಥಡಲ್ಲಿ ಕಟ್ ಮಾಡಿದ್ರಿ ಅಂದರೆ ನೀವು ಕೂಡ ಅಷ್ಟೇ ಸ್ಪೀಡಾಗಿ ಬ್ಲೌಸ್ ಕಟಿಂಗ್ನ ಮಾಡ್ಕೋಬೋದು. ನೋಡಿ, ಬಿಗಿನರ್ಸ್ ಆಗಿದ್ದರೆ ಸ್ಟಿಚಿಂಗ್ ಮಾಡೋಕೆ ಏನು ಟೈಮ್ ತೊಗೊತಾರೆ, ಕಟಿಂಗಿಗೂ ಕೂಡ ಅಷ್ಟೇ ಟೈಮ್ ತೊಗೊಂಡ್ಬಿಡ್ತಾರೆ. ಹಾಗಾಗಿ ಇದನ್ನೆಲ್ಲ ಸಣ್ಣ ಪುಟ್ಟ ಇರೋದನ್ನೆಲ್ಲ ನೀವು ಫಾಲೋ ಮಾಡಿದ್ರಿ ಅಂದರೆ ಖಂಡಿತ ಈಸಿ ಆಗುತ್ತೆ. ನೋಡಿ, ಇದು ಬೆನ್ಪಟ್ಟಿಗೆ ಇಲ್ಲಿ ಸಣ್ಣದಾಗಿ ಒಂದು ನ್ಯಾಚು, ಹಾಗೆಯೇ ಇದನ್ನು ನಾವು ಫೋಲ್ಡಿಂಗ್ ಮಾಡಿರ್ತೀವಲ್ಲ ಇಲ್ಲಿ ಒಂದು ನ್ಯಾಚು, ಆ ನಂತರ ನೋಡಿ ಇಲ್ಲಿ ಒಂದು ನ್ಯಾಚು. ಈ ರೀತಿ ಹಾಕ್ಕೊಂಡ್ರೆ ನಿಮಗೆ ಸ್ಟಿಚಿಂಗಲ್ಲಿ ತುಂಬಾ ಈಸಿ ಆಗುತ್ತೆ. ಅದು ಅದು ಯಾವ ರೀತಿ ಅಂತ ನಿಮಗೆ ಸ್ಟಿಚಿಂಗಲ್ಲಿ ಗೊತ್ತಾಗುತ್ತೆ. ಆದಷ್ಟು ವಿಡಿಯೋಗೆ ಲೈಕ್ ಜಾಸ್ತಿ ಬಂತು ಅಂದರೆ ಕಟಿಂಗ್ ಮಾಡಿರೋ ಈ ಬ್ಲೌಸ್ನೇ ನಾನು ನೆಕ್ಸ್ಟ್ ನಿಮಗೆ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈಗ ಇದು ಬಂದು ಫ್ರಂಟ್ ಪಾರ್ಟ್ ಈ ರೀತಿ ಹಾಕ್ಕೊತಾ ಇದ್ದೀನಿ. ಆನಂತರ ಪ್ರಿನ್ಸ್ ಕಟ್ ಏನು ಕಟ್ ಮಾಡಿದ್ದೀವಿ ಅದನ್ನು ಕೂಡ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನಾನೇನು ಮಾಡ್ತೀನಿ, ಇದನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈ ಕಡೆನೂ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಯಾವುದೇ ರೀತಿ ವಿಡಿಯೋ ಕೂಡ ನಾನು ಸ್ಪೀಡ್ ಮಾಡಿಲ್ಲ, ವಿಡಿಯೋ ಅಷ್ಟೊಂದೇನು ಲಾಂಗು ಕೂಡ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಕಟಿಂಗಲ್ಲಿ ತುಂಬಾ ಸ್ಪೀಡ್ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ಯಾವುದೇ ರೀತಿ ವಿಡಿಯೋ ಲಾಂಗ್ ಆಗೋದಿಲ್ಲ. ನೋಡಿ, ಇದು ಫ್ರಂಟ್ ಪಾರ್ಟ್ ಆಯಿತು, ಇದು ಬಂದು ನಮಗೆ ಪ್ರಿನ್ಸ್ ಕಟ್ ಆಯಿತು. ಈ ರೀತಿ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಹೊಲಿಯುವಾಗ ಕೂಡ ಈಸಿ ಮೆಥಡ್ ಯಾವುದು ಅನ್ನೋದು ಖಂಡಿತ ಗೊತ್ತಾಗುತ್ತೆ. ನಾನು ಆದಷ್ಟು ನಿಮಗೆ ಯಾವ ವಿಡಿಯೋ ಹಾಕಿದ್ರು ಅಷ್ಟೇ ಬಿಗಿನರ್ಸ್ಗೆ ಈಸಿಯಾಗಿ ಆಗಿರಬೇಕು, ಆ ಥರ ವಿಡಿಯೋನೇ ನಾನು ಆದಷ್ಟು ನಿಮಗೆ ವಿಡಿಯೋ ಹಾಕೋದು. ನೋಡಿ, ಇದು ಸ್ಲೀವ್ ಕೂಡ ರೆಡಿಯಾಗಿದೆ. ಇದರಲ್ಲಿ ನಮಗೆ ಪಟ್ಟಿ ಕೂಡ ರೆಡಿಯಾಗಿದೆ. ಅವರು ಹುಕ್ ಪಟ್ಟಿ, ಕಾಜಾ ಪಟ್ಟಿ ಏನಾದರೂ ಫ್ರಂಟ್ ಬೇಕಾ ಬ್ಯಾಕ್ ಬೇಕಾ ಅಂತ ಯಾವ ಕಡೆ ಹೇಳಿರ್ತಾರೋ ನೀವು ಆ ಕಡೆಗೆ ಬೇಕಿದ್ರೆ ತೆಗಿಬೋದು. ನೋಡಿ, ಇದು ನಾಲ್ಕು ಇಂಚ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ನಾಲ್ಕು ಇಂಚ್ ಇತ್ತು ಅಂದರೆ ಇದರಲ್ಲೇ ನಾನು ಡಬಲ್ ಪಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಆಲ್ಮೋಸ್ಟ್ ಒಂದು ಬ್ಲೌಸ್ಗೆ ಏನೆಲ್ಲ ಬೇಕಾಗುತ್ತೋ ಅದನ್ನೆಲ್ಲ ನಾನು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಖಂಡಿತ ನಿಮಗೆ ಇದ್ರದ್ದು ಸ್ಟಿಚಿಂಗ್ ಮಾಡೋದನ್ನು ನಾವು ಕಲಿತೀವಿ ಅಕ್ಕ ಅನ್ನೋ ಹಾಗಿದ್ರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನಾನು ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ನಿಮಗೆ ಅಪ್ಲೋಡ್ ಮಾಡ್ಕೊಡ್ತೀನಿ. ಹಾಗೆಯೇ ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಥವಾ ಬೇರೆ ಯಾವ ಸೈಜಿಂದಾದರೂ ನಿಮಗೆ ಕಲಿಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ಸೈಜ್ಗೂ ಕೂಡ ಇದೇ ಮೆಥಡಲ್ಲಿ ನಿಮಗೆ ಈಸಿ ಆಗೋ ರೀತಿ, ಈಗ ಇದು ಸ್ಮಾಲ್ ಸೈಜು ಕಟಿಂಗ್ ಬೇರೆ ಇರುತ್ತೆ ಪ್ರಿನ್ಸ್ ಕಟ್ ಆದರೆ, ಹಾಗೆಯೇ ದೊಡ್ಡ ಸೈಜ್ ಬಿಗ್ ಸೈಜ್ ಇದ್ದರೆ ಯಾವ ರೀತಿ ಅದರದ್ದು ಮೆಥಡ್ ಯಾವುದು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.